ಇವತ್ತಿನ ವಿಡಿಯೋ ವಿಶೇಷ ಏನಂದ್ರೆ, ನೀವು ಕೇಳಿದಂಥ ಪ್ರಶ್ನೆಗಳಿಗೆ ನಾನು ಇವತ್ತು ಉತ್ತರ ಕೊಡ್ತೀನಿ ರೀ. ಭಾಳ ದಿನ ಆಯಿತು ನಾನು ನಿಮ್ಮ ಜೊತೆ ಮಾತಾಡಿದ್ದಿಲ್ಲ, ಹಂಗಾಗಿ ಮಾತಾಡ್ದಂಗೂ ಆಯ್ತು ಅಂತ ಹೇಳಿ ಬಂದೀನಿ ರೀ. ಆತು ಭಾಳ ಮಿಸ್ ಮಾಡ್ಕೊಳಕತ್ತಿದ್ದೆ ಯೂಟ್ಯೂಬ, ಯಾಕಂದ್ರೆ ಯೂಟ್ಯೂಬ್ ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ಎಷ್ಟು ಒಂದು ಹದಿನೈದು ದಿವ್ಸಿನ ಹಿಂದೆ ಮಾಡಿದ್ದೆ ಅನ್ನಿಸ್ತೈತಿ, ಹದಿನೈದು ಇಪ್ಪತ್ತು ದಿವ್ಸಿನ ಹಿಂದೆ ಮಾಡಿದ್ದೆ ಅನ್ನಿಸ್ತೈತಿ. ಹೊಳ್ಳಿ ವಿಡಿಯೋ ಮಾಡಿಲ್ಲ, ಶಾರ್ಟ್ಸು ಮಾಡಿಲ್ಲ, ಬಟ್ ಮಾಡಿಟ್ಟಿದ್ದೆ ಶಾರ್ಟ್ಸ್ನ ಪೋಸ್ಟ್ ಮಾಡಾಕತ್ತೀನಿ. ನೀವು ಕೇಳಿರುವಂಥ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ ಮತ್ತು ಇನ್ನೂ ಒಂದು ಸ್ವಲ್ಪ ವಿಷಯಗಳು ನಿಮ್ಮ ಜೊತೆ ಹಂಚ್ಕೊಳ್ಳೋದೈತಿ. ಹಂಗಾಕಿಸಿಂದ್ರೆ ಇವತ್ತು ನಾನು ಈ ವಿಡಿಯೋ ಮಾಡಾಕತ್ತೀನಿ.
ಮಾಡಾಕತ್ತೀನಿ ನೋಡ್ರಿ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ಭಾವಿಸ್ತೀನಿ ನೋಡ್ರಿ. ನಾವು ಕೂಡ ಸ್ವಲ್ಪ ಮಟ್ಟಿಗೆ ಎಲ್ಲರೂ ಆರಾಮದೀವಿ, ಎಲ್ಲರೂ ಆರಾಮದೀವಿ. ನೀವು ಕೂಡ ಆರಾಮದಿರಿ ಅಂತ ಹೇಳಿ ಭಾವಿಸ್ತೀವಿ ರೀ. ಬರ್ರಿ ಇವತ್ತಿನ ವಿಡಿಯೋ ಈಗ ಸ್ಟಾರ್ಟ್ ಮಾಡೋಮು. ಏನಪ್ಪ ಕ್ವಶನ್ಸ್ ಅಂದ್ರೆ ಭಾಳ ಜನ ಭಾಳ ಕ್ವಶನ್ ಕೇಳಿದ್ರಿ, ಅದಕ್ಕೆ ಆನ್ಸರ್ ಮಾಡಕ್ಕೆ ಬಂದೀನಿ. ಬಾರಿ ಮೊದಲನೇ ಕ್ವಶನ್ ಏನಂತ ಹೇಳಿ ನೋಡ್ತೀನಿ. ಹ್ಞೂ ಹ್ಞೂ ಅಕ್ಕ ನಿಮಗೆ ಯೂಟ್ಯೂಬ್ ಕಡೆಯಿಂದ ಅಮೌಂಟ್ ಬರುತ್ತಾ ಬರುತ್ತಾ ಇಲ್ವಾ ಹೇಳಿ ಅಕ್ಕ ಪ್ಲೀಸ್. ಬಂದರೆ ಯಾವಾಗಿನಿಂದ ಬರುತ್ತೆ, ಎಷ್ಟು ಅಮೌಂಟ್ ತೊಗೋತೀರ ತಿಂಗಳಿಗೆ ಹೇಳಿ ಪ್ಲೀಸ್ ಅಂಥೇಳಿ ಕಿಸಿನ್ ಕೇಳ್ಯಾರಿ. ಮತ್ತು ಮಂಗಳಸೂತ್ರ ಪೋಣ್ಸೋದು ಈ ತಾಳಿದ ವಿಡಿಯೋಕ ಎಷ್ಟು ಗ್ರಾಮ್ ಇದೆ ಗುಂಡು ಹೇಳಿ, ಅಷ್ಟು ಗುಂಡು ತೊಗೊಳಕ್ಕೆ ಎಷ್ಟು ಅಮೌಂಟ್ ಬೇಕಾಗ್ತೈತಿ ಹೇಳ್ರಿ ಅಂಥೇಳಿ ಕ್ವಶನ್ ಕೇಳ್ಯಾರಿ. ಮತ್ತು ಕಾವ್ಯ ಅನ್ನೋರು ಅಕ್ಕ ಸೂಪರ್, ನಿಮ್ಮ ಪಾತ್ರ ಅಭಿನಯ ಎಲ್ಲ ವಿಡಿಯೋಗಳು ಸೂಪರ್ ಅಂಥೇಳಿ ಕಳ್ಸ್ಯಾರಿ. Thank you so much. ಎಲ್ಲರೂ ಸಿಕ್ಕಾಪಟ್ಟೆ ದಿನದಿಂದ ಕೇಳಾಕತ್ತಿದ್ರಿ, ನಿಮ್ಗೆ ಯೂಟ್ಯೂಬ್ ಒಳಗೆ ಎಷ್ಟು ಪೇಮೆಂಟ್ ಬರ್ತೈತಿ, ಎಷ್ಟು ಅಮೌಂಟ್ ತೊಗೋತೀರಿ ನೀವು, ಯಾವಾಗಿನಿಂದ ಸ್ಟಾರ್ಟ್ ಆಗೈತಿ ಅಂಥೇಳಿ ಕೇಳಾಕತ್ತಿದ್ರಿ. ಅದಕ್ಕೆ ಆನ್ಸರ್ ಮಾಡಕ್ಕೆ ಬಂದೀನಿ. ಭಾಳ ದಿನ ಆಯಿತು ವಿಡಿಯೋ ಮಾಡಿದ್ದಿಲ್ಲ, ಯಾಕಂದ್ರೆ ನಮ್ಮ ಮನ್ಯಾಗ ಸ್ವಲ್ಪ ನಮ್ಮ ಮಾಮಾಗ ಕಣ್ಣಿನ ಆಪ್ರೇಷನ್ ಆಗಿತ್ತು. ಹಾಗಾಗಿ ಗೊತ್ತಲ್ರಿ, ಸ್ವಲ್ಪ ಎಲ್ಲ ಕೆಲಸ ಜಾಸ್ತಿ ಇರ್ತೈತಿ, ಮನೆಗೆ ಮಂದಿ ಬರೋರು ಮಾತಾಡ್ಸೋರು ಹೀಗೆಲ್ಲ ಇರ್ತೈತಿ. ಈಗಲೂ ಮನೆಗೆ ಮಂದಿ ಬರೋದು ಮಾತಾಡ್ಸೋದು ಎಲ್ಲ ಐತಿ. ಇವತ್ತು ಯಾರೂ ಬಂದಿಲ್ಲ, ಫ್ರೀ ಟೈಮ್ ನೋಡಿಕೊಂಡು ಈ ವಿಡಿಯೋ ಮಾಡಾಕತ್ತೀನಿ ರೀ. ಅದಕ್ಕೆ ಹೇಳ್ತೀನಿ, ಈ ತಾಳಿದು ಹೇಳ್ತೀನಿ ಮೊದಲ. ಇದು ಎಷ್ಟಿದೆ, ಎಷ್ಟು ಎಷ್ಟು ಗುಂಡದವ, ಎಷ್ಟು ಗ್ರಾಮ್ ಐತಿ ಅಂದ್ರೆ ಇದು ಅರ್ಧ ತೊಲೆ ಐತ್ರಿ. ದಮ್ಮ ಮೊದಲನೇದಾಗಿ ಕೇಳಿದ್ರಿ ಈ ತಾಳಿ ಎಷ್ಟೈತಿ, ಈ ಗುಂಡು ಎಷ್ಟು ಅದಾವ, ಇದು ತೊಗೊಳಕ್ಕೆ ಎಷ್ಟು ರೊಕ್ಕ ಬೇಕಾಗ್ತೈತಿ ಅಂತ ಹೇಳಿ ಕೇಳಿದ್ರಿ. ಇವು ಗುಂಡ ಎಂಬತ್ತು ಗುಂಡು ಅದಾವ. ಇದು ಅರ್ಧ ತೊಲೆ ಐತಿ. ಅರ್ಧ ತೊಲೆ ಅಂದ್ರೆ ಐದು ಗ್ರಾಮ್ ಐತಿ. ಇವಾಗ ಬಂಗಾರ ರೇಟ ಭಾಳ ತುಟ್ಟಿ ಐತಿ. ನಾವು ತೊಗೊಳಾಗ ಮೂವತ್ತು ಸಾವಿರ ರೂಪಾಯಿ ಇತ್ತು.
ಒಂದು ತೊಲಿಗೆ ಮೂವತ್ತು ಸಾವಿರ ರೂಪಾಯಿ ಇತ್ತು. ಈಗ ಒಂದು ತೊಲಿಗೆ ಒಂದು ಲಕ್ಷ ರೂಪಾಯಿ ಮ್ಯಾಗ ಐತಿ. ಒಂದು ತೊಲಿ ನಮ್ಮ ಅತ್ತೆಯರು ಒಂದು ತೊಲಿ ತಗೊಂಡು ನನಗೆ ಅರ್ಧ ತೊಲಿ, ನಮ್ಮ ಅಕ್ಕಗೆ ಅರ್ಧ ತೊಲಿ ಕೊಡಿಸಿದ್ರು. ಅವು ಇವು ಅವಾಗ ಮೂವತ್ತು ಸಾವಿರ ರೂಪಾಯ್ಗೆ ತೊಲಿ ತೊಂದೀವಿ ಅಂದ್ರೆ ಇದಕ್ಕೆ ಅವಾಗ ಹದಿನೈದು ಸಾವಿರ ರೂಪಾಯಿ ಬಿದ್ದೈತಿ. ಈಗಿನ ಲೆಕ್ಕನಾಗ ಹೇಳ್ಬೇಕಂದ್ರೆ ಇವತ್ತಿಗೆ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಐತಿ ಬಂಗಾರ. ಅಂದ್ರೆ ನಿಮಗೆ ಐವತ್ತೈದು ಸಾವಿರ ರೂಪಾಯಿ ಬೀಳ್ತೈತಿ ನೋಡ್ರಿ. ಇವು ಎಂಬತ್ತು ಗುಂಡದಾವ. ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು, ನಿಮಗೆ ಯೂಟ್ಯೂಬಿಂದ ಪೇಮೆಂಟ್ ಬರುತ್ತಾ ಇಲ್ವಾ ಹೇಳಿ, ಬಂದರೆ ಎಷ್ಟು ಬರುತ್ತೆ, ಯಾವಾಗಿನಿಂದ ಬರ್ತಾ ಇದೆ ಹೇಳಿ ಅಂತ ಹೇಳ್ಕಿಸಿನ ಕೇಳ್ಯಾರ ಒಬ್ರು ಕ್ವಶನ್. ನಂಗೆ ಯೂಟ್ಯೂಬಿನಿಂದ ಪೇಮೆಂಟ ಇನ್ನೂವರೆಗೆ ನಾನು ಯಾವ ಪೇಮೆಂಟು ರಿಸೀವ್ ಮಾಡಿಲ್ಲ. ಒಂದು ರೂಪಾಯಿನೂ ಇನ್ನೂ ಯೂಟ್ಯೂಬಿನಿಂದ ನಾನು ತಗೊಂಡಿಲ್ಲ. ಇನ್ನು ಎಷ್ಟು ಬರುತ್ತಂತ ಹೇಳೋ ಆಪ್ಷನ್ನೇ ಇಲ್ಲ, ಯಾಕಂದ್ರೆ ಬರಾಕತ್ತೇ ಇಲ್ಲ, ಒಂದು ರೂಪಾಯಿನೂ ತೊಗೊಂಡೇ ಇಲ್ಲ ಅಂದ್ರೆ ನನಗೆ ಎಷ್ಟು ಬರ್ತದಂತ ಹೇಳಕ್ಕೆ ಸಾಧ್ಯ ಇಲ್ಲ. ಮತ್ತು ಎಷ್ಟು ದಿನದಿಂದ ಬರ್ತದಂದ್ರೆ ನಂಗೆ ಎಷ್ಟು ದಿನದಿಂದ ಬರಾಕತ್ತಿಲ್ಲ ರೀ, ಇನ್ನು ಮ್ಯಾಲೆ ಬರಬೇಕು. ಅಂದ್ರೆ ಅವರು ಆ ವಿಡಿಯೋ ಕೇಳಿದ್ದ ರೈಟ್, ಯಾಕಂದ್ರೆ ಆ ವಿಡಿಯೋ ಈ ತಾಳಿ ಪೋಣ್ಸಿದ ವಿಡಿಯೋ ಸಖತ್ ವೈರಲ್ ಆಗೈತಿ. ಎಷ್ಟು ಒಂದು ಐವತ್ತು ಸಾವಿರ, ಹ್ಞೂ ಇನ್ನೇನು ಐವತ್ತು ಸಾವಿರ ಆಗ್ತೈತೆ ನೋಡ್ರಿ, ಅಷ್ಟು ವಿಡಿಯೋ ಓಡೈತದ. ಅದರಿಂದನೇ ನನ್ಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅದರಿಂದನೇ ಮೂರು ಸಾವಿರದ ಎರಡು ನೂರು ವಾಚ್ ಅವರ್ ಆಗೈತಿ. ಮೂರು ಸಾವಿರದ ಎರಡು ನೂರು ಅದು ಒಂದೇ ವಿಡಿಯೋಯಿಂದ ಮೂರು ಸಾವಿರದ ಎರಡು ನೂರು ವಾಚ್ ಅವರ್ ಆಗೈತಿ. ಮತ್ತು ಇದೇ ಒಂದು ನಾನು ಈ ವಿಡಿಯೋ ಫೀಲ್ಡಿಗೆ ಇಳಿದು ಈ ಯೂಟ್ಯೂಬ್ ಯೂಟ್ಯೂಬ್ಗೆ ಜರ್ನಿಗೆ ಬಂದ ಕಿಸಿಂದ್ರೆ ನಾನು ಫೆಬ್ರವರಿ ತಿಂಗ್ಳದಾಗ ಬಂದೀನಿ ಫೆಬ್ರವರಿ ತಿಂಗ್ಳದಾಗ ಬಂದೀನಿ. ಇಲ್ಲಿವರೆಗೂ ನಂಗೆ ಯಾವುದೇ ರೀತಿದ ವಾಚ್ ಅವರ್ ಕಶ್ ಕಂಪ್ಲೀಟ್ ಮಾಡೋದು ಭಾಳ ಕಷ್ಟ ಆಗಿತ್ತು. ಯಾಕಂದ್ರೆ ನನಗೆ ವಿಡಿಯೋದು ಗ್ರಿಪ್ ಹತ್ತಿದ್ದಿಲ್ಲ. ಯಾವ ಥರದ ವಿಡಿಯೋ ಯೂಟ್ಯೂಬ್ ಒಳಗೆ ಓಡ್ತಾವ, ಯಾವ ಥರದ್ದು ವಿಡಿಯೋ ಜನ ಇಷ್ಟಪಡ್ತಾರಂತ ನನಗಿನ್ನ ಗ್ರಿಪ್ ಸಿಕ್ಕಿದ್ದಿಲ್ಲ. ಹಂಗಾಕೇಸಿಂದ್ರ ನಂಗೆ ಗೊತ್ತಾಗಿದ್ದಿಲ್ಲ. ನಾನು ಡೈಲಿ ಬ್ಲಾಗ್ ಅದು ಎಷ್ಟು ಕಷ್ಟಪಟ್ಟು ಮಾಡೀನಿ. ನನ್ನ ನನ್ನ ಡೈಲಿ ರುಟೀನ್ ಒಳಗೆ ನನ್ನ ಬ್ಲಾಗ್ನ ಜನ ಇಷ್ಟಪಟ್ಟಿಲ್ಲ ಅಂತಲೇ ಹೇಳ್ಬೋದು, ಅಥವಾ ಯೂಟ್ಯೂಬ್ನವರು ಅದಕ್ಕೆ ವ್ಯೂಸ್ ಕೊಟ್ಟಿಲ್ಲ ಅನ್ಬೇಕೋ ಗೊತ್ತಿಲ್ಲ ರೀ. ನನ್ನ ಅಂತೂ ಡೈಲಿ ಬ್ಲಾಗ ಅಷ್ಟೇನು ಓಡಿಲ್ಲ, ಓಡ್ಯಾವ ಸ ತಕ್ಕ ಮಟ್ಟಿಗೆ ಓಡ್ಯಾವ. ಬಟ್ ನನ್ನ ವಿಡಿಯೋ ಅಂತ ಓಡಿದಂತೂ ನಾನು ಒಂದು ಮಿಸ್ಬಾ ಕೇಸ್ ಬಗ್ಗೆ ಮಾತಾಡಿದ್ದೆ, ಒಂದು ಅತ್ಯಾಚಾರದ ವಿಷಯದ ಬಗ್ಗೆ, ಆ ವಿಡಿಯೋ ವೈರಲ್ ಆಗಿತ್ತು. ಅದು ವಿಡಿಯೋ ಬಿಟ್ರೆ ಒಂದು ನಮ್ಮ ಅಂದ್ರೆ ಪ್ರಾಣ ಸ್ನೇಹಿತೆ ಮಾಡಿದ ಮೋಸ ಅಂಥೇಳಿ ಕೆಲವ್ರಿಗೊಂದು ಒಳ್ಳೆ ಮೆಸೇಜ್ ಅಂಥೇಳಿ ಅದು ನನ್ನ ನಮ್ಮ ಜೀವನದಾಗ ಆದ ಒಂದು ಅನುಭವ ಹಂಚ್ಕೊಂಡಿದ್ದೆ, ಅದು ಓಡೈತಿ. ಮತ್ತು ಅದು ಇದು ಏನು ಸೀರೆ ಬಗ್ಗೆ ಮಾತಾಡಿದ್ನಲ್ಲ, ಅದು ಒಂದು ಓಡೈತಿ. ಬಿಟ್ರೆ ಈಗ ಇದೇ ನೆಕ್ಸ್ಟ್ ವಿಡಿಯೋ. ಅವೆಲ್ಲ ಸ್ವಲ್ಪ ಸ್ವಲ್ಪ ಓಡ್ಯಾವ ಬಿಡು, ಅವೆಲ್ಲ ಸ್ವಲ್ಪ ಸ್ವಲ್ಪ ಹಾಯಿ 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 ಓಡಿದ್ದಂದ್ರೆ ಇದೆ. ಜನೇರಿ ಜನವರಿಯಿಂದ ನಾವು ಜುಲೈವರೆಗೂ ಎಷ್ಟು ವಿಡಿಯೋ ಮಾಡಿದ್ರು ನಂದು ಜಸ್ಟ್ ವಾಚ್ ಅವರ್ ಒಂದು ತೌಸಂಡು ಆಗಿದ್ದಿಲ್ಲ, ಒಂದು ತೌಸಂಡು ಆಗಿದ್ದಿಲ್ಲ ನನ್ನ ವಾಚ್ ಅವರ್, ಒಂದು ಸಾವಿರನೂ ವಾಚ್ ಅವರ್ ಆಗಿದ್ದಿಲ್ಲ. ಎಷ್ಟು ವಿಡಿಯೋ ಮಾಡಿ ಹಾಕಿದ್ದೆ, ಡೈಲಿ ಮಾಡಿ ಹಾಕಿದ್ದೆ, ಡೈಲಿ ಡೈಲಿ ಮಾಡಿ ಸಾಕ್ಬಿಟ್ಟು ಎರಡು ದಿನಕ್ಕೊಮ್ಮೆ ಹಾಕಿದ್ದೆ. ಎಷ್ಟು ಮಾಡಿದ್ರು ನಂದು ವಾಚ್ ಅವರ ಕಂಪ್ಲೀಟ್ ಆಗಿದ್ದೇ ಇಲ್ಲ. ನಾನು ಮಂತ್ರಾಲಯಕ್ಕೆ ಹೋಗಿ ಬಂದ್ವಲ್ಲ, ಮಂತ್ರಾಲಯಕ್ಕೆ ಹೋಗಿ ಬಂದು ಅಲ್ಲಿ ದೇವ್ರಿಗೆ ಬಿಡ್ಕೊಂಬಂದೆ, ಒಳ್ಳೇದಾಗಂಗೆ ಮಾಡಪ್ಪ ದೇವ್ರೇ, ನಾನು ಯೂಟ್ಯೂಬಿಂದ ಸಕ್ಸಸ್ ಸಿಗಂಗೆ ಮಾಡು, ಜಲ್ದಿ ವಾಚ್ ಅವರ್ ಕಂಪ್ಲೀಟ್ ಆಗಿ ಮಾನಿಟೈಸೇಷನ್ ಆನ್ ಆಗಂಗೆ ಮಾಡಪ್ಪ ದೇವ್ರೇ ರಾಯರೇ ಅಂತ ಹೇಳ್ಕಿಸಿಂದ್ರೆ ರಾಯರಿಗೆ ಕೇಳ್ಕೊಂಬಂದಿದ್ದೆ ನಾನು. ಬಂದು ಹಾಂ ಬಂದು ಒಂದು ಎರಡು ವಿಡಿಯೋ ಮಾಡಿ ಹಾಕಿದೆ. ಅದ್ರಾಗ ಎರಡು ವಿಡಿಯೋದಾಗ ಬರೀ ಒಂದು ತಿಂಗಳು ಇಪ್ಪತ್ತೆಂಟು ದಿನದಾಗ ನಂದು ವಾಚ್ ಅವರ್ ನಾಲ್ಕು ಸಾವಿರ ತಾಸು ಆಗ್ಯದ. ಇಪ್ಪತ್ತೆಂಟು ದಿನದಾಗ ನಾನು ಸ್ಟಾರ್ಟ್ ಮಾಡಿದ್ದು ಫೆಬ್ರವರಿಯಿಂದ, ಬಟ್ ಅಲ್ಲಿಂದ ಇಲ್ಲಿ ತನಕ ಯೂಸ್ ಇಲ್ಲ ನನಗೆ, ಅದು ಆಗಿಲ್ಲ, ಏನೂ ವರ್ಕ್ ಆಗಿಲ್ಲ. ಇದು ಏನು ನಾವು ಮಂತ್ರಾಲಯಕ್ಕೆ ಹೋಗಿ ಬಂದ್ವಲ್ಲ, ಮಂತ್ರಾಲಯಕ್ಕೆ ಹೋಗಿ ಬಂದಿಂದ ನಂದು ವಾಚ್ ಅವರ್ ಆಯಿತು. ನಂದು ಇವಾಗ ಮಾನಿಟೈಸೇಷನ್ ಆನ್ ಆಗಕ್ಕೆ ಸ್ವಲ್ಪ ತೊಂದರೆ ಐತೆ. ಯಾಕಂದ್ರೆ ಮಾನಿಟೈಸೇಷನ್ ಅಪ್ಲೈ ಮಾಡಿದಾಗ ಡಬಲ್ ಗೂಗಲ್ ಆ್ಯಡ್ಸೆನ್ಸ್ ಅಂತ ಬಂತು. ಅದು ಮತ್ತು ಎಲ್ಲ ಇದು ಮಾಡಿ ಹೊಳ್ಳಿ ಹಾಕಿ ಬರ್ಬೇಕಂದ್ರೆ ಹತ್ತು ಹನ್ನೆರಡು ದಿನ, ಹದಿಮೂರು ದಿನಕ್ಕೆ ನಂದು ಮತ್ತೆ ಮಾನಿಟೈಸೇಷನ್ ಆನ್ ಆಯಿತು. ಅಂದ್ರೆ ಒಂದು ಹದಿನೈದು ದಿನನೇ ಹೋಯ್ತು ನಂದು. ನಾನು ಹಾಕಿ ಅಪ್ಲೈ ಮಾಡಿ ರಿಸಲ್ಟ್ ಬಂದು ಮತ್ತು ರೀ ಅಪ್ಲೈ ಮಾಡಿ ರಿಸಲ್ಟ್ ಬರೋದಕ್ಕೆ ಸಿಕ್ಕಾಪಟ್ಟೆ ದಿನ ಹೋಯ್ತು. ಒಂದು ವೇಳೆ ಫಸ್ಟಿಗೆ ಅಪ್ಲೈ ಮಾಡಿದಾಗೆ ಬಂದಿದ್ದು ಅಂದರೆ ಈಗ ನಂದು ಆ್ಯಕ್ಚುಲಿ ಒಂದು ಹತ್ತು ಹದಿನೈದು ಡಾಲರೇ ಆಗಿರ್ತಿದ್ದು ನಾನು, ಮೇ ಬಿ ಆಗಿರ್ತಿದ್ದು ಅಂತ ನನ್ನ ಅಭಿಪ್ರಾಯ ಆಗಿರ್ತಿದ್ದು. ಬಟ್ ಅದು ಹಂಗಾಗಲಿಲ್ಲ. ಅದಕ್ಕೆ ಈಗ ಅದನ್ನು ವಿಡಿಯೋನ ಮಾಡಿದ್ದು ಏನೂ ಉಪಯೋಗ ಇಲ್ಲ. ಇನ್ನು ಮುಂದೆ ಮಾಡೋದಕ್ಕೆ ಡಾಲರ್ ಬರ್ತಾವ ಅಂಥೇಳಿ ಹೇಳ್ಯಾರಿ. ಇನ್ನು ಮುಂದೆ ವಿಡಿಯೋ ಮಾಡೋದು ನೋಡಿರಿ, ಸಪೋರ್ಟ್ ಮಾಡಿರಿ. ಇನ್ನು ಮುಂದೆ ಪೇಮೆಂಟ ತೊಗೋಬೇಕು ಅಂತ ಅಂದ್ಕೊಂಡಿನಿ. ರಾಯರ ಆಶೀರ್ವಾದದಿಂದ ಎಲ್ಲ ಒಳ್ಳೇದಾಗೈತೆ ಅಂತ ಹೇಳ್ತೀನಿ ರೀ. ಅಷ್ಟು ದಿನ ಶ್ರಮಪಟ್ಟರು ಏನೂ ಆಗಿಲ್ಲ. ಟೋಟಲ್ ವಾಚ್ ಅವರ್ ನಂದು ಆರೂವರೆ ಸಾವಿರ ಆಗಿತ್ತು. ಆರೂವರೆ ಸಾವಿರ ವಾಚ್ ಅವರ್ ಆಗಿಬಿಡ್ತು ಎಟ್ ಎ ಟೈಮ್, ಒಂದೇ ಕ್ಷಣಕ್ಕೆ. ಯಪ್ಪ, ಎಷ್ಟು ಖುಷಿ ಆಯ್ತಂದ್ರೆ, ಯಾಕಂದ್ರೆ ಅಷ್ಟು ದಿನ ಮಾಡಿದ್ದು ಏನೂ ಆಗಿರಲಿಲ್ಲ, ಅಷ್ಟು ತಿಂಗಳು ಮಾಡಿದ್ದು ಏನೂ ಆಗಿರಲಿಲ್ಲ. ಜಸ್ಟ್ ಒಂದೇ ತಿಂಗಳು ಇಪ್ಪತ್ತೆಂಟು ದಿನದಾಗ ಮೂರು ಸಾವಿರದ ಎರಡು ನೂರು ವಾಚ್ ಅವರ್ ಅಂದ್ರೆ ಐತಿಲ್ರಿ ಹೇಳಿ. ಜಸ್ಟ್ ಇಪ್ಪತ್ತೆಂಟು ದಿನ ಮೊದಲಿಂದು ಎಲ್ಲ ಸೇರಿ ಮತ್ತು ಹೆಚ್ಚಾಗಿ ಈಗ ಅದು ವಾಚ್ ಅವರ್ ಕಂಪ್ಲೀಟ್ ಆದ ಬಳಿಕ ಇದು ನನ್ನ ಮಂಗಳಸೂತ್ರ ಪೋಣ್ಸು ವಿಡಿಯೋ ಹಂಗೆ ವೈರಲ್ ಆಗೇ ಆಗಕತ್ತೈತಿ. ಅಷ್ಟು ಐವತ್ತು ಸಾವಿರ ಓಡ್ತು. ಐವತ್ತು ಸಾವಿರ ಅಂದ್ರೆ ಅದು ಭಾಳ ದೊಡ್ಡದು. ಇಪ್ಪತ್ತ್ಮೂರು ನಿಮಿಷ ಇಪ್ಪತ್ತ್ಮೂರು ನಿಮಿಷದ ವಿಡಿಯೋ ಐವತ್ತು ಸಾವಿರ ವಾಚ್ ಅವರ್ ಆಗ್ಯದಂದ್ರೆ ಭಾಳ ಚಲೋ. ಅದೆಲ್ಲ ವಾಚ್ ಅವರ್ ಆಮೇಲೆ ಈ ಹದಿನೈದು ದಿನದ ಎಲ್ಲ ಸೇರಿ ಕೌಂಟಾಗಿ ಈಗ ನನ್ನ ಟೋಟಲ್ ಆರು ಆರೂವರೆ ಸಾವಿರ ವಾಚ್ ಅವರ್ ಐತ್ರಿ. ಇದು ಇಷ್ಟ ಆಗಿತ್ತು. ಮತ್ತು ನಿಮ್ದು ಏನರ ಕ್ವಶನ್ ಇದ್ದರೆ ಕೇಳಿರಿ. ಮತ್ತು ಇದು ತಾಳಿ ಪೊಣ್ಸೋದು ಸರಿಯಾಗಿ ಅರ್ಥ ಆಗಿಲ್ಲ, ಇನ್ನೂ ಸ್ವಲ್ಪ ಚೆನ್ನಾಗಿ ಹೇಳ್ರಿ. ಇದ್ರದ್ದೇನು ರೀಲ ರೀಲ್ಲೇ ಪೊಣ್ಸಿರಾ ಅಥವಾ ತಾಳಿ ಪೊಣ್ಸು ದಾರದ್ಲೇ ಪೊಣ್ಸಿರಾ ಅಥವಾ ಮಷಿನ್ ಹೊಲಿತೀರಲ್ಲ ಆ ದಾರದ್ಲೇ ಪೊಣ್ಸಿರಾ ಅಂತ ಹೇಳ್ಕಿಸಂದ್ರೆ ಕೆಲವು ಜನ ಕೇಳಿದ್ರಿ. ಇದನ್ನು ನಾನು ತಾಳಿ ಪೊಣ್ಸು ದಾರಾನೇ ರೀಲ್ ದಾರ ಬರ್ತೈತಿ, ರೀಲ್ ಒಳಗೆ ಬರ್ತೈತಿ. ತಾಳಿ ಪೊಣ್ಸು ಅರ್ಬಿ ಹೊಲಿ ದಾ ಅರ್ಬಿ ಹೊಲಿ ದಾರ ಅಲ್ರಿ, ತಾಳಿ ಪೊಣ್ಸುದು ಅಂಥೇಳಿ ರೀಲ್ ದಾರ ಬರ್ತೈತಿ, ಅದು ಬೇರೆ ಬರ್ತೈತಿ. ಅದು ತಾಳಿ ಪೊಣ್ಸು ದಾರದ ಥರನೇ ಕೇಸರಿ ಕಲರ್ ಇರ್ತೈತಿ, ಆ ಥರದ ದಾರ ಬರ್ತೈತಿ. ಆ ಥರದ ದಾರ ತಂದು ಪೊಣಸ್ರಿ. ಇನ್ನೂ ಸಿಕ್ಕಾಪಟ್ಟೆ ಜನ ಇನ್ನೂ ಸ್ವಲ್ಪ ಕ್ಲಿಯರಾಗಿ ತೋರಿಸಿ ಪ್ಲೀಸ್ ಅಂತ ಹೇಳಿ ಕಿಸನ್ ಕೇಳಿರಿ. ಖಂಡಿತ ಇನ್ನೊಂದು ಸಲ ಜಲ್ದಿನೇ ಈ ತಾಳಿ ಪೊಣ್ಸೋದು ವಿಡಿಯೋ ಇನ್ನೊಂದು ಸ್ವಲ್ಪ ದಿನ ದೊಳಗಡೆ ಅಗದಿ ಜಲ್ದಿನೇ ಮಾಡ್ಕೇಸಿಂದ್ರ ವಿಡಿಯೋ ಪೋಸ್ಟ್ ಮಾಡ್ತೀನಿ ರೀ. ಆ್ಯಂಡ್ ತುಂಬ ಜನ ಹೇಳಿದ್ರಿ, ನಾನು ಈ ವಿಡಿಯೋನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ನಾನು ಈ ಜಿ ವಿಡಿಯೋ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ಅಂತ. Thank you so much. ಯಾಕಂದ್ರೆ ನೀವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ನೆನ್ಪು ಮಾಡ್ಕೊಂಡು ಬಂದು ಹೇಳಿರಲ್ಲ, ನಾನು ಈ ವಿಡಿಯೋ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ಅಂಥೇಳಿ. Thank you thank you so much. ಹಿಂಗೆ ನಿಮ್ಮ ಸಪೋರ್ಟ್ ಇರಲಿ ರೀ, ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಮ್ಯಾಲೆ ಹಿಂಗೆ ಇರಲಿ. ಇವತ್ತಂತೂ ನೈಟಿ ಮೇಲೆ ಕೂತು ವಿಡಿಯೋ ಮಾಡಾಕತ್ತೀನಿ, ಯಾಕಂದ್ರೆ ಗೊತ್ತಲ್ರಿ ನಾವು ಹೆಣ್ಮಕ್ಳು ಏನರ ಒಂದು ಹೊಸಾದು ತೊಂದ್ರೆ <laughs> ಅದೊಂಥರ ಖುಷಿನೇ ಬೇರೆ. ನೈಟಿ ಹೊಸಾದು ತೊಗೊಂಡಿನಿ, ಅದಕ್ಕೆ ಹೊಸ ನೈಟಿ ಐತಿ ಅಂತ ಹೇಳಿ ನೈಟಿ ಮೇಲೆ ಮಾಡಾಕತ್ತೀನಿ ನೋಡ್ರಿ ವಿಡಿಯೋ. ಹೆಂಗೈತೆ ನೈಟಿ? ಇದು ನಮ್ಮ ಅಂಗಡಿ ಅಂದೆ, ನಮ್ಮ ಅಂಗಡಿ ಒಳಗೆ ಈ ಥರದ ನೈಟಿ ಎಲ್ಲ ಸಿಗ್ತಾವ. ಹೆಂಗೆ ಕಾಣಕತ್ತೈತಿ ಹೇಳ್ರಿ ನೈಟಿ. ಈ ಥರದ ನೈಟಿ ನಿಮಗೂ ಬೇಕಂದ್ರೆ ಇಲ್ಲೇ ಲೋಕಲ್ದವ್ರಾಗಿದ್ರಂದ್ರೆ ನಮ್ಮ ಶಾಪಿಗೆ ಒಂದು ಸಲ ವಿಸಿಟ್ ಕೊಡಿರಿ. ಇಲ್ಲಪ್ಪ ಅಂತಂದ್ರೆ ನೀವು ಲೋಕಲ್ದವ್ರು ಇರಲಿಲ್ಲ ಅಂದ್ರೆ ನೀವು ನನಗೆ ಡಿ ಎಮ್ ಮಾಡಿದ್ರೆ ನನ್ನ ನಂಬರ್ಕ, ನನ್ನ ನಂಬರ್ ಅಂತೂ ನನ್ನ ಸೀರೆದ ಕಡೆ ಎಲ್ಲ ಕಡೆ ಹಾಕೀನಿ. ಆ ನಂಬರ್ಗೆ ಡಿ ಎಮ್ ಮಾಡಿದ್ರೆ ನಾನು ನಿಮಗೆ ನೀವು ಎಲ್ಲಿರ್ತೀರಿ ಅಲ್ಲಿಗೆ ಕಳಿಸ್ಕೊಡ್ತೀನಿ. ಇದ್ರ ಅಮೌಂಟ್ ಅದು ಎಲ್ಲ ಅಲ್ಲೇ ಹೇಳ್ತೀನಿ ರೀ. ಹಂಗೆ ನನ್ನ ಸಾರಿ ಬಿಸ್ನೆಸ ಸಣ್ಣಗೆ ಚಲೋ ಹೊಂಟೈತೆ, ಅಗದಿ ಭಾರಿ ಏನು ಹೊಂಟಿಲ್ಲ. ಹಂಗಂಥೇಳಿ ಏನು ಫುಲ್ ಕುಗ್ಗಿ ಹೋಗಿಲ್ಲ, ಸಣ್ಣಗೆ ಹೊಂಟೈತ್ರಿ. ಯಾಕಂದ್ರೆ ಸ್ಟಾರ್ಟಿಂಗೆಲ್ಲ ಹಂಗೆ ಕೇಸಿಂದ ಸಣ್ಣಗೆ ಹೊಂಟೈತಿ. ನಂಗೆ ನಾ ಮಾಡೋ ಕೆಲಸದೊಳಗೆ ಖುಷಿ ಐತಿ. ಮತ್ತು ನಾನು ಏನಾರೇ ಮುಂದೆ ಮಾಡ್ಬೇಕಂತೇಳಿ ಮಾಡಿದ್ರು ಒಂದು ಏನೋ ಮಾಡ್ಬೇಕಂತೇಳಿ ಮಾಡ್ತೀನಿಲ್ಲ, ಅದನ್ನು ಗಟ್ಟಿಯಾಗಿ ಅಂದ್ಕೊಂಡು ಅಂದ್ಕೊಂಡು ಮಾಡ್ತೀನಿ. ಹಂಗಾಗಿ ನಡ್ದೈತಿ, ಇನ್ನೂ ಕುಗ್ಗಿಲ್ಲ, ನಡ್ದೈತಿ. ಅಂದ್ರೆ ಮತ್ತೊಬ್ಬರು ವಿಡಿಯೋ ನೋಡಿದ ಬಳಕ ಬೇಜಾರಾಗ್ತೈತಿ ಏನಂತೇಳಿ, ಅಪ್ಪ ಇವರೆಲ್ಲ ಎಷ್ಟು ಸೀರೆ ಸೇಲ್ ಮಾಡಾಕತ್ತಾರ, ನಾನು ಯಾಕೆ ಇಷ್ಟು ಸೀರೆ ಸೇಲ್ ಆಕತ್ತಿಲ್ಲ? ಯಾಕಂದ್ರೆ ಅವ್ರು ಅಷ್ಟು ಸೀರೆ ತರ್ಸಾಕತ್ತಾರ, ಅಷ್ಟು ಸೇಲ್ ಆಕತ್ತಾವ. ನಾ ಅಷ್ಟು ತರ್ಸಾಕತ್ತಿಲ್ಲ, ನಂದು ಅಷ್ಟು ಸೇಲ್ ಆಕತ್ತಿಲ್ಲ, ಇಷ್ಟೇ ಸಿಂಪಲ್. ಯಾಕಂದ್ರೆ ನಾವು ಇದ್ದ ಸೀರೆ ಮಾರದ ಬಳಕ ಮತ್ತೆ ಹೊಸ ಸೀರೆ ತರಿಸೋದು ಒಂದು ಮೈಂಡ್ ಸೆಟ್. ಯಾಕಂದ್ರೆ ಸಿಕ್ಕಾಪಟ್ಟೆ ಸೀರೆ ಉಳಿದು ಅಂದ್ರೆ ಆಮೇಲೆ ಏನು ಮಾಡೋದು, ಸುಮ್ಮ ಸುಮ್ಮನೆ ಲಾಸ್ ಮಾಡಿಕೊಂಡು ಮೈ ಮೇಲೆ ಹಾಕೊಳ್ಳೋದು ಬೇಡ ಅಂತ ಹೇಳ್ಕೇಸಿಂದ್ರ ನನ್ನ ಅಭಿಪ್ರಾಯ. ಇದ್ದ ಸೀರೆ ಹಂಗೆ ಮಾರ್ದಂಗೆ ಮಾರ್ದಂಗೆ ಹಂಗೆ ತರಿಸ್ಬೇಕು. ಅವ್ರು ಹೆಂಗೆ ಮಾಡಾಕತ್ತಾರ, ಹಿಂದೆ ಇಷ್ಟು ತುಂಬಿ ಬಿಟ್ಟೈತಿ, ಅಷ್ಟು ಸೀರೆ ಇದ್ರು ಇದ್ರು ತರ್ಸಾಕತ್ತಾರ. ಮತ್ತು ಅವ್ರು ಲಕ್ಷಾಂತರ ರೂಪಾಯಿ ಹಾಕ್ಯಾರ, ಮಾಲ ಲಕ್ಷಾಂತರ ರೂಪಾಯ್ದು ಸೀರೆಗಳು ಹಾಕ್ಯಾರ, ಡ್ರೆಸ್ ಬಟ್ಟಿಗೆ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡ್ಯಾರ. ಅಷ್ಟು ಅಮೌಂಟ್ನ ಅವರು ವಾಪಸ್ ತೊಗೊಳಕ್ತಾರ. ನಾವು ಸ್ವಲ್ಪ ಹಾಕೀವಿ, ರಿಟರ್ನ್ನ ಸ್ವಲ್ಪ ತೊಗೊಳಕತ್ತೀರಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂಥೇಳಿ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿರಿ, ನಿಮ್ಮ ಅಭಿಪ್ರಾಯನ ತಿಳಿಸ್ರಿ. ಯಾಕಂದ್ರೆ ನಾವು ಒಂದು ವಿಡಿಯೋ ಮಾಡಿದಾಗ ನೀವು ಅದು ನಿಮಗೆ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಹೇಳ್ಕೇಸಿಂದ್ರೆ ಕಮೆಂಟ್ ಮಾಡಿದ್ರೆ ನಮ್ಗೆ ಖುಷಿ ಆಗ್ತೈತಿ. ಅದಕ್ಕೆ ಹೇಳಿದೆ ನೋಡಿರಿ, ನಂದು ವಿಡಿಯೋ ಗುಡ್ ನ್ಯೂಸ್ ಅಂದ್ರೆ ನಂದು ಯೂಟ್ಯೂಬ್ ಮಾನಿಟೈಸೇಷನ್ ಆಯಿತು. ನಂದು ಯೂಟ್ಯೂಬ್ ಮಾನಿಟೈಸೇಷನ್ ಆಯಿತು. ಯಾವಾಗಂದ್ರೆ ಸೋಮವಾರ ದಿನ ಆಯಿತು. ಸೋಮವಾರ ದಿನ ನನ್ನ ಯೂಟ್ಯೂಬ್ ಮಾನಿಟೈಸೇಷನ್ ಫುಲ್ ಮಾನಿಟೈಸೇಷನ್ ಎಲ್ಲ ಕ್ರೈಟೀರಿಯಾ ಕಂಪ್ಲೀಟಾಗಿ ಆಯಿತು. ಫುಲ್ಲು ಖುಷಿ ಆಗೈತೆ ನನಗರೆ, ನಿಮಗೂ ಖುಷಿ ಆಗೈತೆ ಅಂತೇಳಿ ಭಾವಿಸ್ತೀನಿ. ಯಾಕಂದ್ರೆ ನೀವು ನಮ್ಮ ಖುಷಿನ ಬಯಸ್ತೀರಿ. ನೀವು ನಮ್ಮ ಇಷ್ಟಪಡೋ ಜನ ಯಾವಾಗಲೂ ನಮ್ಮ ಖುಷಿನ ಬಯಸ್ತೀರಿ. ಅದಕ್ಕಾಗಿ ಹೇಳಾಕ್ತೀನಿ, ಇನ್ಮೇಲೆ ಯೂಟ್ಯೂಬಿನ ದುಡ್ಡೇ ದುಡ್ಡು ಅಂತನಲ್ಲ. ಯಾಕಂದ್ರೆ ನನಗೂ ಪರಿಚಯ ಇದ್ದವರೆಲ್ಲ ಯಾರು ಮಂತ್ಲಿ ಮಂತ್ಲಿ ಪೇಮೆಂಟ್ ತೊಗೋತೀನಿ ಅಂತೇಳಿ ಹೇಳೇ ಇಲ್ಲ. ನಂಗೆ ಸಿಕ್ಕಾಪಟ್ಟೆ ಜನ, ಅದ್ರಾಗ ಒಬ್ರು ಕೆಂಪಣ್ಣ ಅಂತೇಳಿ ಒಬ್ರು ಅದಾರ, ಅವ್ರು ಅಷ್ಟೇ ಮಂತ್ಲಿ ಮಂತ್ಲಿ ಪೇಮೆಂಟ್ ತೊಗೋತಾರ. ಅವರೇ ನಂಗೆ ಫುಲ್ ಪರಿಚಯ ಇಲ್ಲ, ನಂಗೆ ಪರಿಚಯದವ್ರಿಗೆ ಪರಿಚಯ ಅದಾರ ಅವರು. ಕೆಂಪಣ್ಣ ಅಂತೇಳಿ ಗೊತ್ತಿದ್ದಿರ್ಬೇಕಲ್ರಿ ನಿಮ್ಗೆ ಎಲ್ಲರಿಗೂ ಗೊತ್ತಿರ್ತೈತಿ ಆಲ್ಮೋಸ್ಟ್. ಅವರು ಅಷ್ಟೇ ಮಂತ್ಲಿ ಮಂತ್ಲಿ ಪೇಮೆಂಟ್ ತೊಗೋತಾರೆ. ಉಳ್ಕೋದವ್ರಂತೂ ಇನ್ನೂವರೆಗೂ ಯಾರೂ ಒಬ್ಬರು ಮಂತ್ಲಿ ಮಂತ್ಲಿ ಪೇಮೆಂಟ್ ತೊಗೋತೀನಿ ಅಂತ ಹೇಳೇ ಇಲ್ಲ. ನಾನು ಎಷ್ಟು ಜನ್ರಿಗೆ ಕೇಳೀನಿ, ಇಲ್ಲ ಮೂರು ತಿಂಗಳಿಗೊಮ್ಮೆ ಅದು ಹಿಂಗೆ ಬರ್ತೈತೆ ಅಂತೇಳಿ ಹೇಳ್ಯಾರ. ಯಾವಾಗರೆ ಬರಲಿ, ನಮ್ಮದು ವಿಡಿಯೋ ಇಷ್ಟಪಟ್ಟು ನೀವು ನೋಡಿರಿ ಅಂಥೇಳಿ ರಿಕ್ವೆಸ್ಟ್ ಮಾಡ್ಕೊತೀನಿ ರೀ. ನನ್ನ ವಿಡಿಯೋ ಇಷ್ಟ ಆಕತ್ತವಿಲ್ಲ, ನನ್ನ ಮಾತು ನನ್ನ ಭಾಷೆ ಆಡೋ ರೀತಿ ಶೈಲಿ ಇಷ್ಟ ಆಕತೈತಿಲ್ಲ, ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ನಿಮ್ಮ ಸಪೋರ್ಟ್ ಇರಲಿ ಅಂತೇಳಿ ಕೇಳ್ಕೊತಾ ಮತ್ತು ನಾವು ನೀವು ಮುಂದಿನ ವಿಡಿಯೋ ಒಳಗೆ ಸಿಗೋಣ್ರಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.